ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಬಿಹಾರದಲ್ಲಿ ಈಗಾಗಲೇ ಹೇಳಿದ್ರು ನಾಗಲಕ್ಷ್ಮಿ ಅವರು, ಹೇಗೆ ಅರವತ್ತೈದು ಲಕ್ಷ ವೋಟರ್ಸ್ ವೋಟರ್ ಲಿಸ್ಟ್ ಇಂದ ತೆಗೆದಾಕ ಹೊರಟಿದ್ದಾರೆ. ಅದು ಯಾವಾಗ ಎಲೆಕ್ಷನ್ ಬಂದಾಗೆ ದಿಢೀರ್ನೆ ಜೂನ್ ಇಪ್ಪತ್ನಾಲ್ಕರಂದು ಅನೌನ್ಸ್ ಮಾಡಿದ್ದಾರೆ. ಮೂರು ತಿಂಗಳಲ್ಲೇ ಅದನ್ನ ಏನು ಪರಿಷ್ಕರಣೆ ಮಾಡಿ ಬಿಸಾಕ್ಬೇಕು ಅಂತ ಹೇಳ್ಬಿಟ್ಟು. ಅರ್ಥ ಏನಂತಂದ್ರೆ, ಬಿಹಾರ ಎಲೆಕ್ಷನ್ ಅಲ್ಲಿ ಗೆಲ್ಲೋದಕ್ಕೆ ಏನೇನ್ ಪಿತೂರಿ ಮಾಡ್ಬೇಕು ಆ ಪಿತೂರಿ ಎಲ್ಲ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಇವಾಗ. ಆದ್ರಿಂದ ಅವರು ಒಬ್ರು ಇವತ್ತು ವೋಟರ್ ಲಿಸ್ಟ್ ಅಲ್ಲಿ ಇರ್ಬೇಕಂತಂದ್ರೆ ಒಂದಲ್ಲ ಡಾಕ್ಯುಮೆಂಟು, ಏಳೆಂಟು ಡಾಕ್ಯುಮೆಂಟ್ ಕೇಳ್ತಾ ಇದಾರೆ. ನಿಮ್ ತಂದೆ ಬರ್ತ್ ಸರ್ಟಿಫಿಕೇಟ್ ಇದೆಯಾ ಈ ದೇಶದಲ್ಲಿ, ನಿಮ್ದು ಬರ್ತ್ ಸರ್ಟಿಫಿಕೇಟ್ ತಂದೆ ತಾಯಿದು ಅಂತ ಹೇಳಿ ನಮ್ಗೆಲ್ಲ ಗೊತ್ತಿದೆ ನಮ್ಮ ದೇಶದಲ್ಲಿ ಯಾವ ರೀತಿ ಎಷ್ಟೋ ಜನ ಬರ್ತ್ ಸರ್ಟಿಫಿಕೇಟ್ಗಳು ಇರೋದಿಲ್ಲ. ಇವತ್ತಿಲ್ಲ ಅಂದ್ರೆ ಮಾಡಿಸ್ಕೋಬೇಕಂದ್ರೆ ಅವರು ಕೋರ್ಟ್ಗೆ ತಿರುಗಿ ಹತ್ತು ಹದಿನೈದು ಸಾವಿರ ಏನು ದುಡ್ಡು ಖರ್ಚು ಮಾಡ್ಕೊಂಡ್ರೆ ಬರ್ತ್ ಸರ್ಟಿಫಿಕೇಟ್ ಸಿಗುತ್ತೆ. ಎಷ್ಟೋ ಜನ ಬಡವರು ಮಕ್ಕಳು ಇವತ್ತು ತಮ್ಗೆ ಕೆಲಸ ಸಿಕ್ಕಿಲ್ಲ ಅಂತೇಳಿ ಆ ಆ ರಾಜ್ಯ ಬಿಟ್ಟು ಎಲ್ಲೆಲ್ಲೋ ರಾಜ್ಯಗಳಿಗೆ ಹೋಗಿರ್ತಾರೆ. ಅವ್ರಿಗೆ ಅವ್ರಿಗೆ ದುಡ್ಕೊಂಡು ತಿನ್ನೋನೇ ಹೇಗಪ್ಪ ನಾಳೆ ಬದುಕನ್ನುವಾಗೆ ಇರೋ ಕಾಲಕ್ಕೆ ಅವ್ರ ಬರ್ತ್ ಸರ್ಟಿಫಿಕೇಟ್ಗಳು ಅಥವಾ ಇನ್ಯಾವುದೋ ಡಾಕ್ಯುಮೆಂಟ್ ಇಟ್ಕೊಂಡಿರ್ತಾರೆ ಅವರು. ಇವತ್ತು ಬಿಜೆಪಿ ಏನ್ ಮಾಡಕ್ ಹೊರಟಿದೆ ಅಂತಂದ್ರೆ, ಹಿಂದೆ ಎನ್ ಆರ್ ಸಿ ಅಂತ ತರಕ್ ಹೋಗಿತ್ತು, ನಮ್ಗೆಲ್ಲ ಗೊತ್ತಿದೆ. ಈ ದೇಶದ ಪ್ರಜೆ ಆಗಿರ್ಬೇಕಂದ್ರೆ ಅದು ಏನದು ಪೌರತ್ವ. ಸೊ ಪೌರತ್ವ ಇರ್ಬೇಕು ಅಂತಂದ್ರೆ ಏನೇನು ಇರ್ಬೇಕು ಅಂತ ಹೇಳಿ ಸುಮಾರು ಜನನ ಪೌರತ್ವದಿಂದ ತೆಗೆದು ಹಾಕ್ಬೇಕು ಅಂತ ಹೇಳಿ ಪಿತೂರಿ ಮಾಡಿದಾಗೆ ಇಡೀ ದೇಶವ್ಯಾಪಿ ಭಾರಿ ದೊಡ್ಡ ಚಳವಳಿ ಆಯ್ತು. ಅವಾಗ ಕೈ ಬಿಟ್ಟರು ಅದನ್ನು. ಇವಾಗ ಎಸ್ I R ಹೆಸರಿನಲ್ಲಿ ನಾವು ಶೀಘ್ರವಾಗಿ ಮತ ಪಟ್ಟಿ ಪರಿಷ್ಕರಣೆ ಮಾಡ್ತೀವಿ ಅಂತ ಹೇಳಿ ಅದನ್ನು ಕೂಡ ಆ ಪೌರತ್ವ ಕಾಯ್ದೆಯನ್ನು ತರ ಹೊರಟಿದ್ದಾರೆ. ಇವ್ರ ಬಗ್ಗೆ ನಮಗೆಲ್ಲ ಗೊತ್ತಿದೆ. ಇವ್ರು ಯಾವತ್ತೂ ಕೂಡ ಜನ ಹೋರಾಟ ಮಾಡಿ ಅಧಿಕಾರಕ್ಕೆ ಬಂದವರಲ್ಲ, ಹಿಂಬಾಗಿಲಿನಿಂದ ಪಿತೂರಿ ಮಾಡಿ ಅಧಿಕಾರಕ್ಕೆ ಬಂದಿರೋರು. ಹಿಂಬಾಗಿಲಿಂದ ಪಿತೂರಿ ಮಾಡಿ ಬೇರೆ ಬೇರೆ ಕಾಯ್ದೆ ಕಾನೂನು ತಂದು ಇವತ್ತು ಜನಗಳನ್ನ ಗುಲಾಮರನ್ನಾಗಿ ಮಾಡಕ್ ಹೊರಟಿದ್ದಾರೆ. ಆದ್ರಿಂದ ನಾವು ಇವತ್ತೆಲ್ಲ ಹೇಳ್ತಾ ಇರೋದು, ಈ ಬಿಜೆಪಿ ಅಧಿಕಾರಕ್ಕೆ ಬಂದಾಗಿಂದ ಏನ್ ಮಾಡಿದ್ಯಪ್ಪ ದೇಶ ಅಭಿವೃದ್ಧಿ ದೇಶ ಅಭಿವೃದ್ಧಿ ಅಂತ ಹೇಳ್ತಾರಲ್ಲ ಇವರು, ಏನ್ ಮಾಡಿದ್ದಾರೆ ಅಂದ್ರೆ ನಮ್ಮ ದೇಶದಲ್ಲಿರ್ತಕ್ಕಂಥ ದೊಡ್ಡ ದೊಡ್ಡ ಉದ್ದಿಮೆಗಾರರ ಅವರಿಗೆ ಸಾಕಷ್ಟು ರಿಯಾಯಿತಿಗಳು ಕೊಟ್ಟು ಬ್ಯಾಂಕ್ ಸಾಲ ಮನ್ನಾ ಮಾಡಿ ಅವರು ಅಭಿವೃದ್ಧಿ ಮಾಡಿದ್ದಾರೆ. ಇವತ್ತು ಅವರ ಅಭಿವೃದ್ಧಿನೇ ದೇಶ ಅಭಿವೃದ್ಧಿ ಅಂತ ಹೇಳಿ ನಮ್ಮ ಶ್ರೀಮಾನ್ ಮೋದಿ ಸಾಹೇಬರು ಹೇಳ್ತಾರೆ. ಏನ್ ಹೇಳ್ತಾರಲ್ಲ ಅದು ಏನದು, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳಿ. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ವಿಕಾಸ್ ಅಲ್ಲ ಅದು. ಯಾರು ವಿಕಾಸಪ್ಪ ಅಂತಂದ್ರೆ ಅದು ಈ ದೇಶದಲ್ಲಿರ್ತಕ್ಕಂಥ ಅದಾನಿ, ಅಂಬಾನಿ ಇಂಥವ್ರ ವಿಕಾಸ್, ಜಿಂದಾಲ್ ಅಂತವ್ರು ಅವ್ರ ವಿಕಾಸ ಆಗ್ತದೆ ನಮ್ಮ ದೇಶದಲ್ಲಿ ಹೊರತಾಗಿ ಜನಸಾಮಾನ್ಯರ ವಿಕಾಸ ಆಗ್ತಾ ಇಲ್ಲ. ಇದ್ರ ಜೊತೆ ಜೊತೆಗೇನೆ ಅವರು ಆಯಕಟ್ಟಿನ ಜಾಗಗಳಲ್ಲಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.